ಪಟ್ಟಣದ ಅಬಕಾರಿ ಇಲಾಖೆ ಮುಂದೆ ರೋಣೂರು ಗ್ರಾಮದ ಕೃಷ್ಣಪ್ಪ ನೇತೃತ್ವದಲ್ಲಿ ತಾಲೂಕು ಅಬಕಾರಿ ಅಧಿಕಾರಿಯ ವಿರುದ್ಧ ಪ್ರತಿಭಟನೆ ನಡೆಸಿದರು. ಈ ಸಮಯದಲ್ಲಿ ಮಾತನಾಡಿದ ಕೃಷ್ಣಪ್ಪ, ನಾನು ರೋಣೂರು ಗ್ರಾಮದಲ್ಲಿ ಎಂಎಸ್ಐಎಲ್ ಅಂಗಡಿ ತೆರೆಯಲು ಕಳೆದ ಒಂದು ವರ್ಷದ ಹಿಂದೆ ಎಲ್ಲಾ ದಾಖಲೆಗಳನ್ನು ನೀಡಿದ್ದೇನೆ. ಆದರೆ ಇದುವರೆಗೂ ಯಾವುದೇ ರೀತಿಯಾದ ಅನುಕೂಲ ಮಾಡಿಕೊಟ್ಟಿರುವುದು ಇಲ್ಲ. ಕಳೆದ ಒಂದು ವರ್ಷದಿಂದಲೂ ಅಂಗಡಿ ತೆರೆಯಲು ಅನುಮತಿ ನೀಡಿಲ್ಲ, ಬರೀ ಕಾಲಹರಣ ಮಾಡುತ್ತಿದ್ದು ಇಲಾಖೆ ಹಿರಿಯ ಅಧಿಕಾರಿಗಳು ಮಧ್ಯಪ್ರವೇಶಿಸಿ ಅಂಗಡಿ ತೆರೆಯಲು ಅನುಮತಿ ನೀಡುವಂತೆ ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ರೋಣೂರು ನಾರಾಯಣಸ್ವಾಮಿ, ಸುಬ್ರಮಣಿ, ನವೀನ್, ನರೇಶ್, ಆಂಜಪ್ಪ, ಮುನಿರಾಜ್, ರಾಜಣ್ಣ, ಗಿರೀಶ್, ಸಿನಪ್ಪ, ಕೆಟಿ ವೆಂಕಟರಮಣಪ್ಪ, ಸೋಮಣ್ಣ, ನವೀನ್, ಮಂಜಣ್ಣ, ಸುರೇಶ್, ಸೀನಪ್ಪ, ಶೇಖರ್, ಸೂರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅದೇ ಕೃಷ್ಣಪ್ಪ ಅವರು ಪಾಪ ರಿಟೈರ್ಡ್ ಆಗಿದ್ದಾರೆ, ಅವ್ರಿಗೂ ಇವಾಗ ಯಾವ ಜೀವನಾಧಾರ ಇಲ್ಲ. ಅವ್ರು ಕೆ ಎಸ್ ಆರ್ ಟಿ ಸಿಯಲ್ಲಿ ಇದ್ರು, ಅವ್ರಿಗೆ ಏನು ಪೆನ್ಷನ್ ಏನು ಬರಲ್ಲ. ಏನೋ ಕನಿಷ್ಠ ಪಾಪ ಅವ್ರಿಗಾದ್ರೂ ಅನುಕೂಲ ಆದರೆ ಒಂದು ಜೀವನಾಧಾರ ಸಿಗುತ್ತೆ ಅಂತ ಅವರು ಪಾಪ ಆ ಬಿಲ್ಡಿಂಗ್ ಎಲ್ಲ ಕಟ್ಟಿ ಆ ದಾಖಲೆಗಳೆಲ್ಲ ರೆಡಿ ಮಾಡಿ ಪಾಪ ಆಫೀಸ್ಗೆ ಒಂದು ಸುಮಾರು ಒಂದು ವರ್ಷದಿಂದ ತಿರುಗ್ತಾ ಇದ್ದಾರೆ. ತಿರುಗಿ ಆಫೀಸ್ ತಿರುಗಿ ತಿರುಗಿ ಇವ್ರು ಏನಂತ ಹೇಳಿದ್ರೆ ಬಂದಾಗಲೇ ಇವ್ರಿಗೆ ಪಾಪ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಏನಾದ್ರೂ ಕೇಳಿದ್ರೆ ಏನೋ ಒಂದು ಕತೆ ಹೇಳ್ತಾರೆ, ಕಳಿಸ್ತಾರೆ. ಅದ್ ಎತ್ಕೊಂಬ, ಇದೆತ್ಕೊಂಬ, ಇದೆತ್ಕೊಂಬ ಅಂತ ಪಾಪ ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾನೆ. ಅದ್ರ ಮೇಲೆ ಆಧಾರ ಇದ್ದಿದ್ದ ಕಾಸುಕು ಅನ್ನೋ ಬಿಲ್ಡಿಂಗ್ ಮೇಲೆ ಹಾಕಿ ಪಾಪ ಯೋಚನೆ ಮಾಡ್ತಾ ಇದ್ದಾನೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸರಿ, ಬಂದಾಗ್ಲೆಲ್ಲ ಊರಲ್ಲಿ ಪಾಪ ಅಳ್ಕೊಳ್ಳೋದು ಕೂತ್ಕೊಂಡು ಏನ್ ಮಾಡೋದು ಅಂತ. ಅದಕ್ಕೆ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ನಾವು ಏನ್ ಮಾಡಿದ್ವಿ ಅಂತೆ, ಅದೇ ಇವತ್ತು ಆಲೋಚನೆ ಮಾಡಿ ನಡೆಯಪ್ಪ, ಏನಕ್ಕಿಲ್ಲ ಆಗತ್ತೆ ಅಂದ್ರೆ ಆಗ್ಲಿಲ್ಲ ಅಂದ್ರೆ ನೀನ್ ಬೇರೆ ನಿನ್ ದಾರಿ ನೀನ್ ನೋಡ್ಕೋಬಹುದು, ಮೇಡಮ್ ಅವ್ರ ಜೊತೆ ಮಾತಾಡೋಣ ಅಂತ. ಮೇಡಮ್ ಅವ್ರು ಬಂದು ಕೇಳಿದ್ರು, ಮಾತಾಡಿದ್ರೆ ಇಲ್ಲ ಸರ್ ನಮ್ಮ ಮೀಟಿಂಗ್ ಇದೆ ಡಿ ಸಿ ಆಫೀಸ್ ಹತ್ರ, ನಾವು ಸ್ವಲ್ಪ ಮೀಟಿಂಗ್ ಇದೀವಿ, ಅಲ್ಲಿ ಇದೀವಿ, ನಾಳೆ ನಾಳೆ ಬರ್ತೀವಿ, ಫೋನ್ ನಂಬರ್ ತಗೊಳ್ಳಿ ಅಂತ ನಂಬರ್ ಕೊಟ್ಟಿದ್ದಾರೆ. ಇನ್ನು ಬಾಕಿ ನಾವು ಅದೇ ಈ ಥರ ತೊಂದರೆ ಆಗಿದೆ ಅಂತ ನಿಮ್ಮ ಹತ್ರ ಹೇಳ್ಕೊಂತ ಇದೀವಿ. ಎರಡು ಮೂರು ಸಮಸ್ಯೆ ಇದೆ. ಅವನು ಎಮ್ ಆರ್ ಪಿಗಿಂತ ಜಾಸ್ತಿ ಮಾಡ್ತಾನೆ, ಅವನಿಗೆ ಟೈಮಿಂಗ್ ಸೆನ್ಸ್ ಇಲ್ಲ. ಅವ್ನು ರಾತ್ರಿ ಒಂದು ಗಂಟೆಯಲ್ಲಿ ಬಾಗಿಲು ತಟ್ಟಿದಾನೆ ಎಣ್ಣೆ ಕೊಡ್ತಾನೆ ಅವ್ನ ಮನೇಲಿ ಇಟ್ಕೊಂಡು, ಬೆಳಗ್ಗೆ ಆರು ಗಂಟೆಗೆ ಬೇಕಾದ್ರೆ ಕೊಡ್ತಾನೆ. ಈ ಥರ ಪ್ರಾಬ್ಲಮ್ಮು. ಜನ ಹೇಳ್ತಾರೆ ಕ್ವಾಲಿಟಿ ಮದ್ದಿಲ್ಲ ಏನಿಲ್ಲ, ಕುಡ್ದು ಕುಡ್ದು ಸತ್ತು ಅರ್ಧ ಜನ ಸತ್ತೋಗಿದ್ದಾರೆ ಊರಲ್ಲಿ, ಒಬ್ರು ಇಬ್ರು ಅಲ್ಲ, ಸುಮಾರು ಒಂದು ಅರ್ಧ ಜನ ಊರಲ್ಲೇ ಖಾಲಿ ಆಗ್ಬಿಟ್ಟಿದ್ದಾರೆ. ಎಲ್ಲ ಹೆಂಗಸಿದ್ರು ಮುಣ್ಮೋಪಿಗಳು, ಊರಲ್ಲಿ ಯಾರು ಗಂಡಸ್ರೇ ಇಲ್ಲ, ಎಲ್ಲ ಸತ್ತೋಗಿದಾರಪ್ಪ ಸುಮಾರು ಜನ. ನೋಡ್ಕೊಳ್ಳಿ, ನಮ್ಮೂರಲ್ಲಿ ಬಂದ್ರೆ ಮನೆ ಮನೆಗೂ ಒಂದು ಪಾಪ ವಿಧವೆ ಇದ್ದಾರೆ. ಈ ತರ ತೊಂದರೆ ಆಗೋಗಿದೆ. ಏನೋ ಎಮ್ ಎಸ್ ಎಲ್ ಅಂದ್ರೆ ಒಳ್ಳೆ ಕ್ವಾಲಿಟಿ ಎಣ್ಣೆ ಕೊಡ್ತಾರೆ, ಏನೋ ಟೈಮಿಂಗು ಅವ್ರಿಗೇನೋ ಈ ಕೂಲಿ ಈ ಬಡವ್ರಿಗೆಲ್ಲ ಅನುಕೂಲ ಆಗತ್ತೆ ಅಂತ ಇದೆಲ್ಲ ಗ್ರಾಮಸ್ಥರೆಲ್ಲ ಯೋಚನೆ ಮಾಡಿ ಪಾಪ ಅವ್ರಿಗೂ ಒಂದು ತೊಂದರೆ ಆಗಿದೆಯಲ್ಲ, ಇದ್ರ ಬಗ್ಗೆ ಮಾತಾಡೋಣ ಅಂತ ಬಂದಿರೋದು. ನಾವೆಲ್ಲ ಏನು ಕುಡಿಯೋರೆಲ್ಲ ಏನಿಲ್ಲ, ನಮ್ಗೆ ಎಮ್ ಎಸ್ ಎಲ್ ಆದ್ರೇನೋ ಇರೋ ಬಾರಿದ್ರೇನೋ ಅದೇನಲ್ಲ, ಇದು ಜನಗಳ ಬಗ್ಗೆ ಊರ ಬಗ್ಗೆ ಯೋಚನೆ ಮಾಡಿ ಕೃಷ್ಣಪ್ಪ ಅವ್ರ ಬಗ್ಗೆ ಯೋಚನೆ ಮಾಡಿ ಇಲ್ಲಿವರೆಗೂ ಬಂದಿದ್ದೀವಿ ಅಷ್ಟೇ.
ರೋಣೂರು ಗ್ರಾಮ ಪಂಚಾಯತಿಯಿಂದ ಎಲ್ಲ ಸಾರ್ವಜನಿಕರೆಲ್ಲ ಬಂದಿದ್ದಾರೆ. ಎಲ್ಲ ದಾಖಲೆಗಳು ಕೊಟ್ಟಿದ್ರೂ ಸಹಿತ ಡಿಲೇ ಮಾಡ್ತಾ ಇದ್ದಾರೆ. ಯಾಕಂದರೆ ಏನು ಹೇಳ್ತಾ ಇಲ್ಲ. ಈ ಥರ ಮಾಡಿ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಏನು ರೀಸನ್ ಏನು ಹೇಳೋದಿಲ್ಲ. ನಾವು ಏನೇನು ಬೇಕೋ ಟ್ರೇಡಿಂಗ್ ಲೈಸೆನ್ಸ್ ತೊಗೊಂಡಿದ್ವಿ, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ತೊಗೊಂಡಿದ್ದೀವಿ, ಎಲ್ಲ ಎಮ್ ಎಸ್ ಎಲ್ಗೆ ಏನು ಬೇಕೋ ಅದು ದಾಖಲೆಗಳೆಲ್ಲ ಅವ್ರಿಗೆ ಕೇಳಿದ್ದೆಲ್ಲ ಈಸ್ಕೊಟ್ಟಿದ್ದೀವಿ, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟು ಈಸ್ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ. ಆದರೂ ಡಿಲೇ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ಎಲ್ಲ ಸಾರ್ವಜನಿಕರು ಯಾಕಪ್ಪ ಈ ಥರ ಆಗಿದೆ, ಬಿಲ್ಡಿಂಗ್ ಎಲ್ಲ ಐದಾರು ಲಕ್ಷ ಖರ್ಚು ಮಾಡಿ ಎಲ್ಲ ಕಟ್ಟಿದೀಯಾ, ಎಲ್ಲ ರೆಡಿ ಆಗಿದೆ, ಯಾಕೆ ಕೊಡ್ತಾ ಇಲ್ಲ, ನಡೀರಿ ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಬಂದಿದ್ದಾರೆ. ಆ ಇದರಿಂದ ಇಲ್ಲಿ ಬಂದು ನಾವು ಇದನ್ನು ಇದು ಮಾಡ್ತಾ ಇದ್ದೀವಿ. ಮೇಡಮ್ ಬಂದರೆ ಮೇಡಮ್ ಇಲ್ಲ, ಎಲ್ಲ ಮೀಟಿಂಗ್ ಹೋಗಿದ್ದಾರೆ ಅಂತ ಹೇಳಿದ್ರು. ಎಲ್ಲ ಸಾರ್ವಜನಿಕರು ಈ ಥರ ಬಂದು ಹೇಳ್ತಾ ಇದ್ದಾರೆ. ನಾವು ವಿಷಯ ಎಲ್ಲ ತಿಳಿಸ್ತಾ ಇದ್ದೀವಿ. ಇವಾಗ ವರ್ಷ ಆಗಿದೆ, ಮತ್ತೆ ಇವಾಗ ಮತ್ತೆ ಅದು ಚೇಂಜ್ ಮಾಡಿದ್ದಾರೆ, ಅದು ಬೇಡ ಅಂತ. ಇನ್ನೊಂದು ಊರೊಳಗಡೆ ಒಂದಿತ್ತು, ಅದು ಬೇಡ, ಆ ಕಡೆ ಇದು ಅಂತ ಮತ್ತೆ ಅಲ್ಲಿ ಬಿಲ್ಡಿಂಗ್ ಕಟ್ಟಿ ಎಲ್ಲ ರೆಡಿ ಮಾಡಿದ್ದೀನಿ.
ಅರ್ಜಿ ಕೊಟ್ಟು ಎಷ್ಟು ವರ್ಷ?
ಹಾಂ, ಒಂದು ವರ್ಷ ಫಸ್ಟು ಕೊಟ್ಟು ಒಂದು ವರ್ಷ ಆಗಿದೆ.
ಎರಡು ವರ್ಷ.